ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿಗೆ ಇವತ್ತು ನೀರು ದೋಸೆ ಮತ್ತು ಚಟ್ನಿ ಮಾಡಿದ್ದೀನಿ. ಇವಾಗ ನನ್ನ ಮಗಳು ಸ್ಕೂಲ್ಗೆ ಹೋದ್ಲು, ಮತ್ತು ಇವಾಗ ನಾನು ತಿಂಡಿ ಮಾಡಬೇಕು. ನೋಡಿ, ಇವಾಗ ತಿಂಡಿ ತಿಂದು ಬರ್ತೀನಿ ಇವಾಗ. ಮತ್ತೆ ಫ್ರೆಂಡ್ಸ್, ಇವಾಗ ತಿಂಡಿ ಮುಗೀತು. ತಿಂಡಿ ಮುಗಿಸ್ಕೊಂಡು ಇವಾಗ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ಕೊಂಡು ಬಂದೆ. ಯಾವಾಗಲೂ ಅಷ್ಟೇ, ನಾನು ತಿಂಡಿ ಮುಗಿದ ತಕ್ಷಣ ಫಸ್ಟು ಅಡುಗೆ ಮನೆ ಕ್ಲೀನ್ ಮಾಡ್ಕೋತೀನಿ. ಅಡುಗೆ ಮನೆ ಗಲೀಜಾಗಿದ್ದರೆ ನನಗೆ ಅಡುಗೆ ಮನೆ ಬರೋಕ್ಕೆ ಇಷ್ಟ ಆಗೋಲ್ಲ. ಹಾಗಾಗಿ ನಾನು ಮೊದಲಿಗೆ ಅಡುಗೆ ಮನೆ ಕ್ಲೀನ್ ಮಾಡಿ ಆ ನಂತರ ಪಾತ್ರೆಗಳೆಲ್ಲ ನೀಟಾಗಿ ವಾಶ್ ಮಾಡೋದು. ನಾನು ಯಾವಾಗಲೂ ಸ್ವಲ್ಪ ಹೊರಗಡೆ ತೊಳೆಯೋದು ಪಾತ್ರೆನ, ಸಿಂಕಲ್ಲಿ ತೊಳೆಯಲ್ಲ, ಎಲ್ಲೆಲ್ಲ ಒಳಗಡೆ ತೊಗೊಳ್ಳಲ್ಲ ನಾನು. ಹಾಗಾಗಿ ನಾನು ಅಡುಗೆ ಮನೆಯನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ ಮೊದಲಾಗಿ. ಹಾಗೆಯೇ ನಮ್ಮ ದೀಕ್ಷನ್ಗೆ ಎಕ್ಸಾಮ್ ನಡೀತಾ ಇದೆ, ಹಾಗಾಗಿ ಅವಳನ್ನು ಕೂಡ ಮಧ್ಯಾಹ್ನಕ್ಕೆ ಬಿಡ್ತಾರೆ. ನಾನಿವಾಗ ಸ್ವಲ್ಪ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮಾಡಿಟ್ಟು ದೀಕ್ಷನ ಕರ್ಕೊಬರೋಕೆ ಬಂದ ತಕ್ಷಣ ಊಟ ಕೇಳ್ತಾಳೆ. ಬೆಳಗ್ಗೆ ಲೈಟಾಗಿ ತಿಂದು ಹೋಗಿರ್ತಾಳಲ್ಲ, ಹಾಗಾಗಿ ನಾನು ಬಂದ ತಕ್ಷಣ ಊಟ ಕೇಳ್ತಾಳೆ. ಅದಕ್ಕೆ ಇವಾಗ ಸ್ಪೀಡಾಗಿ ಕೆಲಸ ಮಾಡ್ತಾಯಿದ್ದೀನಿ ಸ್ವಲ್ಪ ನಾನು. ಅಡುಗೆ ಮನೆ ಕ್ಲೀನ್ ಆಗಿಲ್ಲ ಅಂದರೆ ಸೊಳ್ಳೆಗಳು ಮತ್ತು ಗುಂಗುರಗಳೆಲ್ಲ ಅಡುಗೆ ಪಾತ್ರೆ ಮೇಲೆಲ್ಲ ಕೂತಿರ್ತವೆ. ಹಾಗಾಗಿ ಸ್ವಲ್ಪ ಕಿಚನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು ಆವಾಗವಾಗ. ಆದಷ್ಟು ನಾವು ಈ ಮಳೆಗಾಲದಲ್ಲಂತೂ ನೀಟಾಗಿ ಎಲ್ಲ ಮುಚ್ಚಿಡಬೇಕು. ನಮ್ಮ ಹೆಲ್ತಿನ ನಾವೇ ನೋಡ್ಕೋಬೇಕು, ಯಾಕಂದರೆ ಸೊಳ್ಳೆಗಳು ಇವಾಗ ಜಾಸ್ತಿ ಆಗ್ತವೆ. ಹಾಗಾಗಿ ನೀಟಾಗಿ ಇದ್ದರೆ ಒಳ್ಳೆಯದಲ್ಲ. ನಾವು ಎಷ್ಟು ನೀಟಾಗಿ ಮನೇನ ಇಟ್ಟಿರ್ತೀವಿ ಅಷ್ಟು ನಮಗೆ ಹೆಲ್ತ್ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಆದಷ್ಟು ನಾವು ನೀಟ್ನೆಸ್ನ ಕಾಪಾಡ್ಕೊಳ್ಳೋಣ. ನಮ್ಮ ಹೆಲ್ತು ನಮ್ಮ ಕೈಲೇ ಇರುತ್ತೆ. ಇವಾಗ ನಮ್ಮ ದೀಕ್ಷನ್ ಸ್ಕೂಲ್ಗೆ ರೆಡಿ ಆಗ್ತಾಯಿದ್ದೀನಿ, ಕೆಲಸ ಎಲ್ಲ ಮುಗಿಸಿ. ಇವಾಗ ಮತ್ತೆ ಅವ್ಳು ಕರ್ಕೊಂಡು ಬಂದು ಊಟ ಬಡಿಸಿ ಅವಳಿಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಕ್ಕೆ ಹೇಳಿ ಅವಳನ್ನ ಮತ್ತೆ ಟ್ಯೂಷನ್ ಬಿಡಬೇಕು. ಯಾಕೆಂದರೆ ಇವಾಗ ಟ್ಯೂಷನ್ನ ಸ್ವಲ್ಪ ಆದಷ್ಟು ನಾನು ಅವಳಿಗೆ ಹುಷಾರಿಲ್ಲದಾಗ ರಜೆ ಹಾಕ್ಸ್ಬಿಟ್ಟಿದ್ದೆ. ಹಾಗಾಗಿ ಇವಾಗ ಸ್ವಲ್ಪ ಬೇಗನೆ ಟ್ಯೂಷನ್ಗೆ ಕಳಿಸ್ಬೇಕು. ನೋಡಿ, ಬರ್ತಾನೆ ಚುರುಮುರಿ ಬೇಕಮ್ಮ ಅಂತ ಇದ್ಲು. ಹಾಗಾಗಿ ನೋಡಿ ಚುರುಮುರಿ ತಾತ ಚೆನ್ನಾಗಿ ಮಾಡ್ತಾರೆ ಚುರುಮುರಿಲಿ. ದೀಕ್ಷು, ಚಕ್ಲಿ ಹೇಗಿದೆ ನೋಡ್ಬಾ.
ಮಾ, ಆವಾಗಲೇ ರೆಡಿ ಮಾಡ್ಬಿಟ್ರಾ? ನಾನು ಇವಾಗನೇ ಊಟ ಮಾಡಿದೆ, ಹೊಟ್ಟೆ ತುಂಬೋಗಿದೆ. ಬಟ್ ಸ್ವಲ್ಪ ತಿನ್ನು. ತುಂಬಾ ಸೂಪರ್ ಸೂಪರ್ ಆಗಿದೆ ಚಕ್ಲಿ. ಸೂಪರ್ ಆಗಿದೆ ಚಕ್ಲಿ.
ತಗೋ. ನೋಡಿ, ಅರ್ಧ ಗಂಟೆಯಲ್ಲಿ ನಾನು ರೆಡಿ ಮಾಡಿದ್ದೀನಿ ಚಕ್ಲಿನ.
ಸೂಪರ್.
ತುಂಬಾ ಚೆನ್ನಾಗಿದೆ, ಗರಿ ಗರಿಯಾಗಿ ಬಂದಿದೆ. ಮತ್ತು ಎಳ್ಳು ಮತ್ತು ಜೀರಿಗೆ ಎಲ್ಲ ಫ್ಲೇವರ್ ಅಂತೂ ಸಖತ್ತಾಗಿ ಬರ್ತಾ ಇದೆ. ತಿಂತಾ ಇದ್ರಲ್ಲೇ ಹಾಗೇನೆ ತುಂಬಾ ಚೆನ್ನಾಗಿದೆ. ಹಾಗೆಯೇ ನಮ್ಮ ದೀಕ್ಷೆನ ಟ್ಯೂಷನ್ಗೆ ಬಿಟ್ಟು ಬಂದೆ. ಇವಾಗ ಅವಳು ಟ್ಯೂಷನಿಂದ ಬರೋಷ್ಟರಲ್ಲಿ ನಾನು ಅಡುಗೆ ಮಾಡಬೇಕು. ಅಮ್ಮ ಹಸ್ರು ಕಾಳು ಸಾಂಬಾರು ಮಾಡಿ ಅಮ್ಮ ಅಂತ ಹೇಳೋಗಿದ್ದಾಳೆ. ಹಾಗಾಗಿ ನಾನು ಹಸ್ರು ಕಾಳು ಸಾಂಬಾರು ಮತ್ತು ರೈಸು ಮೊಟ್ಟೆ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ರೈಸ್ ಆಯಿತು ಆಲ್ರೆಡಿ. ಇವಾಗ ಸಾಂಬಾರಿಗೆ ಒಗ್ಗರಣೆ ಮಾಡಬೇಕು. ಹಸ್ರು ಕಾಳು ಸಾಂಬಾರನ್ನು ಅಷ್ಟೇ ಇಷ್ಟಪಟ್ಟು ತಿಂತಾಳೆ ಅವಳು. ಅದು ಸ್ವಲ್ಪ ಗಟ್ಟಿಯಾಗಿರುತ್ತೆ, ಹಾಗಾಗಿ ಅವಳು ಇಷ್ಟಪಡ್ತಾಳೆ ಸಾಂಬಾರಂತೂ. ಇದ್ರ ಜೊತೆ ಚಪಾತಿನೂ ಕೂಡ ಮಾಡಿದ್ರೂ ಅವಳು ಈ ಸಾಂಬಾರು ಜೊತೆ ಚಪಾತಿನೂ ಇಷ್ಟಪಟ್ಟು ತಿಂತಾಳೆ. ನಮ್ಮ ದೀಕ್ಷನ್ಗೆ ತಿಂಡಿಗಿಂತ ಈ ಥರ ಅನ್ನ ಸಾಂಬಾರು ಮಾಡಿಕೊಂಡ್ರೆ ಇಷ್ಟಪಟ್ಟು ಬೇಕಾದ್ರೆ ಎರಡು ಸಲನಾದ್ರು ಹಾಕಿಸ್ಕೊಂಡು ತಿಂತಾಳೆ. ಇವಾಗ ಸಾಂಬಾರಿಗೆ ಒಗ್ಗರಣೆ ಮಾಡ್ತಾಯಿದ್ದೀನಿ ನೋಡಿ. ಸಾಂಬಾರಿಗೆ ಒಗ್ಗರಣೆ ಆಯಿತು. ಇವಾಗ ಆಲ್ಮೋಸ್ಟ್ ಇವಾಗ ಸಾಂಬಾರು ರೆಡಿ ಆಯಿತು. ರೈಸು ಮಾಡಿಟ್ಟಿದ್ದೀನಿ. ಇವಾಗ ಟ್ಯೂಷನಿಂದ ಬರೋಷ್ಟರಲ್ಲಿ ರೆಡಿ ಆಯಿತು ಆಲ್ಮೋಸ್ಟು. ಇವಾಗ ಮೊಟ್ಟೆನೂ ಕೂಡ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.